ಬಿಡ್ರಿ ಸರ್. ಅವ್ರ ಮಿಸ್ಸಸ್ ಮುಂದೆ ಬರಕ್ಕೆ.
ಬರ್ತಾರೆ ಬರ್ತಾರೆ, ಕೂರ್ ಕೂರ್ಲಿ ಸಾಹೇಬ್ರು ಬಂದು. ಹೌದು, ಪರಿಹಾರ ಕೊಡೋಕೆ ಹೇಳಿದ್ದಾರೆ. ನಾವು ಇದೀವಮ್ಮ, ಚಿಂತೆ ಮಾಡಬೇಡಿ. ಓದ್ಸಿ ಚೆನ್ನಾಗಿ ಓದಿಸಿ, ಎಜುಕೇಶನ್ಗೋಸ್ಕರ ನಾವು ಏನು ಬೇಕಾದ್ ನಾವು ಮಾಡ್ತೀವಿ, ಅದೆಲ್ಲ ಮಾಡ್ತೀವಮ್ಮ. ಬರ್ತೀನಿ ಆಮೇಲೆ, ನಾನು ಬೇರೆ ಟೈಮ್ ಬರ್ತೀನಿ. ನಾನು ನಾನು ಈ ಬಾರಿ ಮುಗಿಸ್ಕೊಂಡು ಇದೆಲ್ಲ ಹೋಗಿ. ಹೌದೌದು, ಸಾಹೇಬ್ರ ಅಭಿಮಾನಿ, ಡಿ ಪಿ ಎಲ್ಲ ಸಾಹೇಬ್ರ ಫೋಟೋ. ಹೌದೌದು, ಬಂದ್ರೆ ಸರ್ ಹೊಸಪೇಟೆಗೆ ಸಾಹೇಬ್ರು ಹೋಗೋರು ಹಿಂದೆನೇ ಇರೋರು. ನಿಮ್ಮ ಬಗ್ಗೆ ಎಕ್ಸ್ಟ್ರಾ ಆರ್ಡರಿ ಅಭಿಮಾನ ಸರ್ ಅವ್ರಿಗೆ. ಅದೇ ಸಾಹೇಬ್ರ ಫೋಟೋ ತೋರಿಸ್ ನಾವು ನಾವು ಹೋಗೋ ಅಂತ ಸಾಹೇಬ್ರ ಬಂದಿದ್ದು, ಫೋಟೋ ತೋರಿಸ್ತೇನೆ ನಾನು.
ಆ ಸರ್ಕಾರದಿಂದ ಅವರಿಗೆ, ಕಾರ್ತಿಕ್ನವರಿಗೆ, ಅವರು ಪಾಪ ಇದರಲ್ಲಿ ಆಕ್ಸಿಡೆಂಟಲ್ಲಿ ತೀರೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ, ನಾನು ಹಿಂದೆ ಎಲ್ಲ ಭೇಟಿ ಮಾಡಿದ್ದೆ, ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ.
ನಾವು ಹೇಳಿದ್ವಿ ರೈತರಿಗಾಗಿ, ರೈತರಿಗೆ ಜೀವನ ಅರ್ಪಣೆ ಮಾಡ್ಯಾನ.
ಮಕ್ಕಳ ಎಜುಕೇಷನ್ ಬಗ್ಗೆ
ಹೇಳ್ಯಾರ, ನೋಡ್ಕೊಂತೀವಿ ಅಂತಾರೆ.
ಮತ್ತೇನನ್ನ ಏನಾನ ಹೇಳಿದ್ರ ಸಿ ಎಂ ಅವರಿಗೆ?
ಏನೋ ಐದು ಲಕ್ಷ ಐದು ಲಕ್ಷ ಕೊಡ್ತೀವಿ ಅಂತಾರೆ.
ಇವರು ಕಾರ್ತಿಕ್ ಅವ್ರ ಹೆಸರಲ್ಲಿ ಏನಾದರೂ ಇದು ಮಾಡೋದು
ಸರ್ಕಲ್ ಗಿರ್ಕಲ್
ಇನ್ನು ಏ ಏನು ಹೇಳಿಲ್ಲ ಹೇಳಿಲ್ಲ ಅದು ನಮ್ಮದು.
ಸರ್ಕಲ್ ಏನಾದ್ರು? ಅಲ್ಲ ಅಲ್ಲ, ಓಕೆ, ಅದು ಸರ್ಕಾರದಿಂದನೇ ಆಗಬೇಕು.
ಓಕೆ.
ನೀವೇನನ್ನ ಹೇಳಿದ್ರಮ್ಮ ಸಿ ಎಂ ಅವರಿಗೆ ಅದ್ರ ಬಗ್ಗೆ?
ಇನ್ನು ಹೇಳಿಲ್ಲ ಹೇಳಿಲ್ಲ.
ಏನು ಹೇಳಿಲ್ಲ
ಮನ್ಸಿನಾಗ ಐತೆ ಐತೆ.
ಮನಸ್ಸಿನಾಗ?
ಈಗ ಸರ್ ಮೃತಪಟ್ಟರಲ್ಲ, ಆ ಸಾವಿನ ಬಗ್ಗೆ ಏನಾನ ಅನುಮಾನ ಏನಾರ ಹೇಳಿದ್ರೆ?
ಹ್ಞೂ ಹ್ಞೂ ಅನುಮಾನ ಏನಿಲ್ಲ ಅಂತಾರೆ. ನಮಗೇನು ಗೊತ್ತು, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ.
ಈಗ ನಿಮ್ಮ ಮನೆಯವರಿಗೆ ಮೇಲ್ನೋಟಕ್ಕೆ ಈಗ ಅವರು ಸೋಮವಾರ ಫೋನ್ ತಗೊಂಡಿಲ್ಲ ಅಂತ ಏನಾರ
ಸೋಮವಾರ
ಸೋಮವಾರ ಹಿಂದಿನ ದಿನ ಫೋನ್ ತಗೊಂಡಿರಲಿಲ್ಲ ಅಂತ ಏನೋ
ಹಾಂ ಹ್ಞೂ ತಗೊಂಡಿಲ್ಲ
ಫೋನ್ ತಗೊಂಡಿರ್ಲಿಲ್ಲ.
ತಗೊಂಡಿಲ್ಲ.
ಅಜ್ಜಿ, ಮಕ್ಕಳ ಶಿಕ್ಷಣ ಬಗ್ಗೆ ಏನಾದರೂ ಸರಿಯಾದ ನಿರ್ಧಾರಕ್ಕೆ ಹೇಳಿದ್ರ ಅವರು?
ಹೇಳದೆ
ಯಾರು ಯಾರು?
ಉಸ್ತುವಾರಿ ಸಚಿವರಾಗಿರ್ಲಿ ಅಥವಾ ಮುಖ್ಯಮಂತ್ರಿಗಳಾಗಿರ್ಲಿ ನೋಡ್ಕೊಂಡು
ಹಾಂ, ಅವರು ನೋಡ್ಕೊಂತೀವಿ ನಾವು ಅಂತ ನೋಡ್ಕೊಂತೀವಿ ನಾವು.
ಮನೆಗೆ ಏನು ಹೇಳಿದ್ರು?
ಹ್ಞೂ ನಾವೆಲ್ಲ ಇದ್ದೀವಿ ಅಂತ ಭರವಸೆ ಕೊಟ್ಟಿದ್ದಾರೆ, ನಮಗೆ ಭರವಸೆ ಕೊಟ್ಟಿದ್ದಾರೆ. ಏನು ಯೋಚನೆ ಮಾಡಬೇಡಿ, ಭರವಸೆ ಕೊಟ್ಟಿದ್ದಾರೆ ನಮಗೆ.
ಮಕ್ಕಳಿಗೆ
ನೀವೇನೇನು ಹೇಳಿದ್ರ ಮೇಡಮ್? ನೀವೇನ
ಇಲ್ಲ ಸರ್, ಒಬ್ಬಳೇ ಮಗಳಿದ್ದಾಳೆ. ಅವ್ರಿಗೆ ನಮ್ಮ ಮನೆಯವರಿಗೆ ಅವ್ರಿಗೆ ಓ ದೊಡ್ಡ ಓದು ಓದಿಸ್ಬೇಕನ್ನೋ ಭಾಳ ಆಸೆ ಐತೆ ಸರ್. ಅವಳಿಗೆ ಓದಿಸ್ಬೇಕಷ್ಟೆ, ಒಬ್ಬ ಮಗಳಿಗೆ ಭೇಷ್ ಓದಿಸ್ಬೇಕಂತ ಹೇಳಿದ್ವಿ ನಾವು. ಅದಕ್ಕೆ ಶಿಕ್ಷಣಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ, ಭರವಸೆ ಕೊಟ್ಟು ಹೋಗಿದ್ದಾರೆ ನಮಗೆ.
ಅವರ ಇವರು ಡೆತ್ ಆಗಿರೋ ವಿಚಾರವಾಗಿ ಏನಾರ ಅನುಮಾನಗಳು ಏನಾರ
ಏನು ಸರ್ ಅದು ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಜನಗಳಲ್ಲಿ ಹೊರಗಡೆ ಏನೋ ಒಂದು ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮಗೇನಾದ್ರು ಡೌಟ್ ಏನಾದ್ರು ಇದೆ?
ಹಾಂ, ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಅಷ್ಟು ಗೊತ್ತಿಲ್ಲ ಸರ್.
ಬರಗಾಲ ಇದೆ, ಆದರೆ ಉತ್ಸವಗಳ ನಿಲ್ಸೋಕ್ಕೆ ಕಷ್ಟ ಆಗ್ತದೆ.
ಹಾಂ
ಆದರೆ ಜನರಿಗೋಸ್ಕರ ಉತ್ಸವ ಮಾಡೋದು,
ಹ್ಞೂ
ಕಲಾವಿದರು ಮತ್ತು ಇವ್ರಿಗೆಲ್ಲ ತೊಂದರೆ ಆಗ್ತದೆ. ಇದು ಸಂಸ್ಕೃತಿ ಉತ್ಸವ.
ಹ್ಞೂ
ಆ ಕಾರಣದಿಂದ ನಾವು ಬರಗಾಲ ಇದ್ದರೂ ಕೂಡ ಮಾಡ್ತಾ ಇದ್ದೀವಿ.
ಕೇಂದ್ರ ಬಜೆಟ್ ನಿನ್ನೆ ಮಂಡನೆ ಮಾಡಿದ್ರು ಸರ್. ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ರೆ ನಿರಾಶೆದಾಯಕ ಅಂತ ಹೇಳಿದ್ರಿ ತಾವು. ಫೆಬ್ರವರಿ ಹದಿನಾರಕ್ಕೆ ತಾವು ಮಂಡನೆ ಮಾಡಿದ್ರಿ. ತಮ್ಮ ಬಜೆಟಿನ ಫೋರ್ಕಾಸ್ಟ್ ಏನು?
ಬಜೆಟ್ನಲ್ಲಿ ಏನು ಫೋಕಸ್ ಇದೆ ಅಂತ ಈಗಲೇ ಹೇಳಕ್ಕೆ ಹೋಗಲ್ಲ.
ಓಕೆನಪ್ಪ ಸರ್, ರಾಜ್ಯಕ್ಕೆ ಬಜೆಟ್
ಸರಿ,
ಬಜೆಟ್
ನಲ್ಲಿ ಅನ್ಯಾಯ ಆಗಿದೆ, ನಾವು ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ.
ಆ
ರಾಜ್ಯಕ್ಕೆ ಬಜೆಟ್
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಬಜೆಟ್ನಲ್ಲಿ, ಅದಕ್ಕೋಸ್ಕರ ನಾವು ಡಿ- ಆ, ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀವಿ.
ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಶಾಸಕರೆಲ್ಲ ಸೇರಿ, ಕರ್ನಾಟಕ ಶಾಸಕರು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾರು
ಡಿ ಕೆ ಶಿವಕುಮಾರ್ ಹೇಳಿದಾರೆ ಸರ್, ದೆಹಲಿಯಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತೀವಿ because of ಅಂದರೆ ಕೇಂದ್ರ ಬಜೆಟಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಸರ್.
ಎಲ್ಲ ದೆಹಲಿ ಚಲೋ ಮಾಡ್ತಾರೆ
ಈಗ ಏಳನೇ ತಾರೀಕಿಗೆ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ದೆಹಲಿಯಲ್ಲಿ ಸರ್.
ಸೆವೆಂತ್ ಡೆಲ್ಲಿನಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ ಡೆಲ್ಲಿನಲ್ಲಿ ಇದನ್ನು ಮಾಡಬೇಕು ಅಂತ. ಯಾಕಂತಂದರೆ ಒಂದು ನಮ್ಮ ಬಜೆಟ್ನಲ್ಲಿ, ಅವರ ಕೇಂದ್ರದ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ, ನಂಬರ್ ಒನ್. ನಂಬರ್ ಟು, ನಾವು ಬರಗಾಲಕ್ಕೆ ಎನ್ ಡಿ ಆರ್ ಎಫ್ನಿಂದ ಫಂಡ್ ಕೇಳಿ ನಾಲ್ಕು ಸಾವಿರದ ಆರುನೂರ ಅರವತ್ತು ಕೋಟಿ ಕೇಳಿ ಸುಮಾರು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ಇವತ್ತಿನವರೆಗೆ ಒಂದು ಪೈಸೆನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರದ.
ಸರ್, ಡಿ ಕೆ ಶಿವ
ಸರ್, ಇವ ಇವತ್ತು ಸರ್ ಇವತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಸುರೇಶ್ ಅವ್ರ ವಿಚಾರ ಒಂದು ದೊಡ್ಡ ಕೋಲಾಹಲ ಆಯ್ತು ಸರ್, ದೊಡ್ಡ ಚರ್ಚೆ ಆಯಿತು, ದೇಶ ಇಬ್ಬಾಗ ಮಾರಾಟ ಹೊರಡ್ತಾರೆ ಅಂತ.
ನೀವು ಬಹುಶಃ ಕೋಪದಿಂದ ಹೇಳಿರ್ಬೇಕು ಆ ಮಾತು.
ಹಾಂ
ಉದ್ದೇಶ ಅದಲ್ಲ,
ಹಾಂ ಸರ್.
ಉದ್ದೇಶ ಆ ಥರ ನಮಗೆ ದಕ್ಷಿಣ ಭಾರತ ಬೇರೆ ರಾಷ್ಟ್ರ ರಾಷ್ಟ್ರ ಬೇಕು ಅಂತ ಆ ಥರ ಉದ್ದೇಶ.
ಹಾಂ
ಸಿ ದೇಶ ಅಖಂಡವಾಗಿರಬೇಕು. ನಾವು ಅದ್ರ ಬಗ್ಗೆ ದೇಶ ವಿಭಜನೆ ಮಾಡಿ ಅಂತ ಕೇಳಕ್ಕೆ ಹೋಗಲ್ಲ.
ಹ್ಞೂ ಅಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದೇ ವಿಚಾರ ಇಟ್ಕೊಂಡು ಬಿ ಜೆ ಪಿ ಒಂದು ದೊಡ್ಡ ಕೋಲಾಹಲ ಮಾಡಿದ್ರು ಸರ್.
ಬಿ ಜೆ ಪಿಯವ್ರಿಗೆ ಇನ್ನೇನು ವಿಷಯ ಇಲ್ವಲ್ಲ.
ಸರ್, ಏಳನೇ ತಾರೀಕು ಪ್ರೊಟೆಸ್ಟ್ ಅಲ್ಲಿ ನೀವು ಹೋಗ್ತೀರಾ
ಈಗ ಬಜೆಟ್ ಮಂಡಿಸಿದ್ರು, ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಬರಗಾಲದ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ.
ಹ್ಞೂ ಹಾಂ
ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಲ್ಲ.
ಹ್ಞೂ
ಅದು ಬಿಟ್ಬಿಟ್ಟು ಬೇರೆದೆಲ್ಲ ಇಂಥವೆಲ್ಲ ಮಾಡ್ತಾರೆ.
ಸರ್, ಕರ್ನಾಟಕದವರೇ ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ ಎಲೆಕ್ಟ್ ಆದ್ರೂ ಸತತವಾಗಿ ಆರನೇ ಬಾರಿ ಬಜೆಟ್ ಮಾಡಿದ್ರು.
ಹ್ಞೂ ಸರ್ ಏ ಸರ್ ಏಳನೇ ತಾರೀಕು ಸರ್.
ಕರ್ನಾಟಕ ಸತತವಾಗಿ ಅನ್ಯಾಯ ಆಗ್ತಿದೆ. ನಮ್ಮ ಜಿ ಎಸ್ ಟಿದಾಗಲಿ ಮತ್ತು ಸೆಂಟ್ರಲ್ ಪೂಲಿಂದಾಗಲಿ ಮತ್ತು ಡಿವರ್ಸ್ ಆಫ್ ಫಂಡಿಂದಾಗಲಿ.
ಈಗ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕರ್ನಾಟಕಕ್ಕೆ ಭಾಳ ಅನ್ಯಾಯ ಆಗಿದೆ ಅವರಿಂದ. ಯಾಕಂತಂದರೆ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು, ಮತ್ತು ಇನ್ನೂ ಆರು ಸಾವಿರ ಕೋಟಿ ರೂಪಾಯಿ ಬೇರೆ ಪೆರಿಫೆರಲ್ ರಿಂಗ್ ರೋಡು ಅದಕ್ಕೆ ಎಲ್ಲ ಕೊಡಬೇಕು ಅಂತ ಮಾಡಿದರು.
ಹಾಂ, ನೋಡಿ ನೋಡೋಣ ನೋಡೋಣ ನೋಡಿ ನೋಡಿ ನೋಡಿ
ಆದರೆ ಅದನ್ನು ಕೊಡಲಿಲ್ಲ ಅವರು.
ಹಾಂ
Interim report to fifteenth commission report fifteenth ರಿಪೋರ್ಟ್ನಲ್ಲೇ ಶಿಫಾರಸು ಮಾಡಿದರು.
commission. ಹ್ಞೂ
ಅವರು ಕರ್ನಾಟಕದಿಂದ ಡೆಲ್ಲಿಗೆ ರಾಜ್ಯಸಭಾ ಮೆಂಬರಾಗಿ ಹೋಗಿರೋರು,
ಇರೋಣ, ಬೇಟ ಕೊಡ.
ಹ್ಞೂ
ಅವರೇ ಮಾಡಲಿಲ್ಲ, ಅವರೇ ಹಣಕಾಸು ಮಂತ್ರಿ.
ಸರ್, ಏಳನೇ ತಾರೀಕು ಪ್ರತಿಭಟನೆ ತಾವುಗಳು ಪಾಲ್ಗೊಳ್ತೀರಾ ಸರ್?
ಡೆಲ್ಲಿ.
ಹ್ಞೂ ಹೌದು, ನಾನು ಪಾಲ್ಗೊಂಡೆ.
ದೆಹಲಿ ಪ್ರತಿಪಕ್ಷ ಇದ್ದೀರಾ ಸರ್, ಏಳನೇ ತಾರೀಕು ಪಾಲ್ಗೊಳ್ತೀರಾ ಸರ್? ಓಕೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.